ಆ ಲಾಡು, ಆ ಪೇಡೆ, ಆ ಚಿರೋಟಿ, ಅಬೋ ಅಬೋ ಅಬೋ, ಆ ರಾಜಭೋಜನ ವರ್ಷಕ್ಕೆ ಒಮ್ಮೆ ಸಿಕ್ಕೋದಾದ್ರೆ ನಾನು ಆ ಜನ್ಮ ಬ್ರಹ್ಮಚಾರಿಯಾಗೇ ಇದ್ಬಿಡ್ತೀನಿ. ಗುರುದೇವ, ಪ್ರಪಂಚದಲ್ಲೆಲ್ಲ ಸುಖಿಯಾದ ಪ್ರಜೆಗಳು ಅಂದ್ರೆ ಆ ಹರಿಶ್ಚಂದ್ರನ ಪ್ರಜೆಗಳೇ ಗುರುದೇವ.
ಸುಖಿ ಪ್ರಜೆಗಳು, ಹರಿಶ್ಚಂದ್ರನ ಪ್ರಜೆಗಳು ಸುಖಿ ಪ್ರಜೆಗಳು. ನಕ್ಷತ್ರಿಕ, ನೋಡು, ನನ್ನ ಮಂತ್ರಶಕ್ತಿಯಿಂದ ಆ ಹರಿಶ್ಚಂದ್ರನ ರಾಜ್ಯದಲ್ಲಿ ಕಾಡಮೃಗಗಳ ಹಾವಳಿ ಅಧಿಕವಾಗುವಂತೆ ಮಾಡುತ್ತೇನೆ. ಆ
ಅಯ್ಯೋ,
ಆ
ಅಲ್ಲ ಅಲ್ಲ ಗುರುಗಳ, ಈ ಕಾಡು ಪ್ರಾಣಿಗಳ ಹಾವಳಿ ಅಧಿಕವಾಗ್ಬಿಟ್ರೆ ನಾವು ಅಲ್ಲಿಗೆ ಹೋಗೋದಾದ್ರೂ ಹೇಗೆ? ನಾವು ಮಾಡೋದೆಲ್ಲ ಈ ಥರನೇ ಗುರುಗಳೇ. ತಾವು
ನಕ್ಷತ್ರಿಕ, ಯಾರಿವನು? ಯಾರಿವನು? ಇವನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಅದು ನಿಮಗೆ ಹರಿಶ್ಚಂದ್ರ ಹಿಡ್ಕೊಂಡು, ಹರಿಶ್ಚಂದ್ರ ನಿಮಗೆ ಹಿಡ್ಕೊಂಡು ಏನು ಗೊತ್ತಾಗ್ತಾ ಇಲ್ಲ.
ನಕ್ಷತ್ರಿಕ, ಏನು ನಿನ್ನ ಗೋಳು?
ಅಲ್ಲ, ಬೇಡ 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 ಅಂತ ಬೇಕಾದಷ್ಟು ಧನರಾಶಿ ಕೇಳಿದೆ, ಆತ ಕೊಟ್ಬಿಟ್ಟ. ಏನಾಯ್ತು ನಿಮ್ಗೆ ಕೊಟ್ಟು? ಎತ್ಕೊಂಬಂದ್ರ ಅಲ್ಲೇ ಬಿಟ್ಟು ಬಂದ್ರಿ. ಏನಾಯ್ತು ನಿಮ್ಗೆ ಕೊಟ್ಟು? ಈಗ ಈ ಪ್ರಾಣಿಗಳೆಲ್ಲ ಕಳ್ಸಿದ್ದೀರ, ಇವನ್ನೆಲ್ಲ ಹರಿಶ್ಚಂದ್ರ ಒಂದೇ ಒಂದು ಬಾಣ ರೊಯ್ ಅಂತ ಬಿಟ್ಟು ಎಲ್ಲ ಸುಟ್ಟು ಭಸ್ಮ ಮಾಡಿಬಿಡ್ತಾರೆ. ಏನಾಯ್ತು ನಿಮ್ಗೆ ಕೊಟ್ಟವಾಗ?
ಏನಾಯಿತು ನನ್ನ ಪಟ್ಟು? ನಕ್ಷತ್ರಿಕ, ಪ್ರಾಣಿಗಳನ್ನು ಬೇಟೆಯಾಡಲು ಹರಿಶ್ಚಂದ್ರನು ಕಾಡಿಗೆ ಬರುತ್ತಾನೆ. ನಾನು ಇಲ್ಲೇ ಅರಣ್ಯ ಮಧ್ಯದಲ್ಲಿ ಒಂದು ಉದ್ಯಾನವನವನ್ನು ಸೃಷ್ಟಿಸುತ್ತೇನೆ. ಬೇಟೆಗಾಗಿ ಬರುವ ಹರಿಶ್ಚಂದ್ರನು ವಿಶ್ರಾಂತಿಗಾಗಿ ತನ್ನ ಪರಿವಾರದಿಂದ ಬೇರ್ಪಟ್ಟು ಅಲ್ಲಿಗೆ ಬರುತ್ತಾನೆ. <laughs> ಆಗ ನೋಡು, ನಕ್ಷತ್ರಿಕ, ಯಾರಿಗೆ ಸಾಧ್ಯವೋ ಇಂತಹ ಸೊಗಸುಗಾರ್ತಿಯರನ್ನು ಸೃಷ್ಟಿಸಲು?
ಆ. ಆಹಾಹಾ, ಇಂಥ ಸೊಗಸುಗಾರ್ತಿ ಸೃಷ್ಟಿ ಮಾಡೋದಕ್ಕೆ ನಿಮ್ಮಿಂದ ಆದರೆ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ ಗುರುದೇವ.
ಹ್ಮ್ ಕುಮಾರಿಯರೇ, ಹೀಗೆ ಬನ್ನಿ.
ಆ.
ಇಲ್ಲೇ ಸಮೀಪದಲ್ಲಿ ಉದ್ಯಾನವನ ಒಂದಿದೆ. ಅಲ್ಲಿಗೆ ಹರಿಶ್ಚಂದ್ರನು ವಿಶ್ರಾಂತಿಗಾಗಿ ಬರುತ್ತಾನೆ. ನೀವು ಅಲ್ಲಿಗೆ ಹೋಗಿ ನಿಮ್ಮ ಒಲವು ವೈಯಾರಗಳನ್ನು ಅವನಿಗೆ ತೋರಿಸಿ ನಿಮ್ಮನ್ನು ಲಗ್ನವಾಗುವಂತೆ ಒಪ್ಪಿಸಿ ಬನ್ನಿ.
ಅಯ್ಯೋ ಅಯ್ಯೋ, ಅಯ್ಯೋ, ಅಯ್ಯೋ. ಬನ್ನಿ ಇಲ್ಲಿ. ಆ ಹೋಗಿ ಅಂದ ತಕ್ಷಣ ಕೊಯ್ ಅಂತ ಹೋಗ್ಬಿಟ್ರಲ್ಲ. ಹರಿಶ್ಚಂದ್ರ ನಿಮ್ಮನ್ನೇನಾರು ನೀವು ಯಾರು, ಯಾರು ಸೃಷ್ಟಿ ಮಾಡಿದ್ರು ಅಂದ್ರೆ ಏನು ಹೇಳ್ತೀರಾ? ಅದಕ್ಕೆ ನೀವು ಒಂದು ಕೆಲಸ ಮಾಡಿ, ನೀವು ಯಾರು ಅಂತ ಕೇಳಿದ್ರೆ ನಾವು ಅಡವಿ ಬಾಲೆಯವರು, ಅಡವಿ ಕನ್ನಿಕೆಯರು ಅಂತ ಹೇಳ್ಬಿಡಿ, ಗೊತ್ತಾಯ್ತಾ? ಆ ಏ. ಗುರುದೇವ, ಅಯ್ಯೋ. ಅಲ್ಲ ಗುರುದೇವ, ಈಗ ಹರಿಶ್ಚಂದ್ರ ಇವ್ರು ನೋಡಿ ಇದ್ದಕ್ಕಿದ್ದಂಗೆ ವ್ಯಾಮೋಹ ಒಳಗಾಗಿ ಮದುವೆ ಆಗ್ಬಿಡ್ತಾನೆ. ಏನಾಯ್ತು ನಿಮ್ ಪಟ್ಟವಾಗ?
<laughs> ನಕ್ಷತ್ರಿಕ, ಹರಿಶ್ಚಂದ್ರನು ನನ್ನ ಕುಮಾರಿಯರನ್ನು ಲಗ್ನವಾದರೆ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಹೆಂಡತಿ ಚಂದ್ರಮತಿಗೆ ದ್ರೋಹ ಮಾಡಿದಂತಾಗುವುದಿಲ್ಲವೇ? ಆಗ ಅವನು ಧರ್ಮಭ್ರಷ್ಟನಾಗುವುದಿಲ್ಲವೇ?
ಓಹೋ, ಆ ಆ ಗುರುದೇವ, ಇಂಥ ಸುಂದರಿ ನೋಡಿ ಯಾರು ತಾನೇ ಮೋಹ ಪರವಶಕ್ಕೆ ಒಳಗಾಗಲ್ಲ. ಗುರುದೇವ, ನಾನು ಸ್ವಲ್ಪ ಈ ವಿನೋದ ನೋಡ್ಕೊಂಡ್ ಬರ್ತೀನಿ, ಅವಕಾಶ ಕೊಡಿ. ಏ, ಸರಿ ಗುರುದೇವ.